ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ ಮಾಡಿದ್ದ burude gang ಈಗ ಉಲ್ಟಾ ಹೊಡೆದಿರುವಂತದ್ದು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಧರ್ಮಸ್ಥಳದಲ್ಲಿ burude gang ಗಂಭೀರ ಆರೋಪವನ್ನ ಮಾಡಿದ್ದ burude gang ಈಗ ಉಲ್ಟಾ ಹೊಡೆದಿರುವಂತದ್ದು. ಬಂಧನ ಭೀತಿಯಿಂದ ಹೊಸ ತಂತ್ರವನ್ನ ರೂಪಿಸಿದ್ರ ಹಾಗಾದ್ರೆ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ಕಿದೆ. ಮಾಸ್ಕ್ ಮ್ಯಾನ್ ಹೇಳಿಕೆ ಮೇಲೆ ದಾಖಲಾಗಿದ್ದ ಪ್ರಕರಣ ಇದು. ಇನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕೇಸ್ ಕೂಡ ದಾಖಲಾಗಿತ್ತು. ಇನ್ನು ಪ್ರಕರಣವನ್ನೇ ರದ್ದುಗೊಳಿಸುವಂತೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ burude gang ಉಲ್ಟಾ ಹೊಡೆದಿದೆ. ಬಂಧನದ ಭೀತಿಯಿಂದ ಹೊಸ ವರಸೆಯನ್ನ ಶುರು ಮಾಡಿದ್ರ ಹಾಗಾದ್ರೆ ಇಲ್ಲಿ ಶವ ಹೂತಿಟ್ಟ ಕೇಸ್ ರದ್ದತಿಗೆ burude gang ಅರ್ಜಿಯನ್ನ ಹಾಕಿತ್ತು. ಈ ಧರ್ಮಸ್ಥಳ ಹೂತಿಟ್ಟ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಸಾಕಷ್ಟು ಹೆಸರು ಕೇಳಿ ಬಂದಿತ್ತು. mahesh shetty timarodi ಹಾಗೆ ವಿಠಲ್, ಮಾಸ್ಕ್ ಮ್ಯಾನ್, ತುಂಬಾ ಜನರ ಹೆಸರು ಕೂಡ ಇದರಲ್ಲಿ ತಳುಕು ಹಾಕಿಕೊಂಡಿತ್ತು. ಇನ್ನು ಈಗಾಗಲೇ ಯಾರೆಲ್ಲ ಇದರಲ್ಲಿ ಕೈವಾಡವನ್ನ ರೂಪಿಸಿದ್ದಾರೋ ಅವರೆಲ್ಲ ಈಗ ಹೊಸ ವರಸೆಯನ್ನ ಶುರು ಮಾಡಿದ್ರ ಅನ್ನೋದು ಇಲ್ಲಿ ಪ್ರಶ್ನೆ ಎದ್ದಿರುವಂತದ್ದು. ಇನ್ನು ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಊಹಿಸಲಾಗದ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಈ ಪ್ರಕರಣವನ್ನ ರದ್ದುಗೊಳಿಸುವಂತೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ ಗಂಭೀರ ಆರೋಪವನ್ನ ಮಾಡಿದ್ದ burude gang ಈಗ ಇಲ್ಲಿ ಕಾಡಿನಿಂದ ಬುರುಡೆಯನ್ನ ತಂದಿದ್ದ ಮಾಸ್ಕ್ ಮ್ಯಾನ್, ಕಾಡಿನಿಂದ ಬುರುಡೆಯನ್ನ ತಂದಿದ್ದ ಮಾಸ್ಕ್ ಮ್ಯಾನ್ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿದ್ದ chinnayya. ಇನ್ನು ಧರ್ಮಸ್ಥಳದ ಕಾಡಿನಲ್ಲಿ ಶವಗಳಿಗಾಗಿ ಹುಡುಕಾಟ ಶುರುವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಕರಣ ಕೂಡ ಸದ್ದು ಮಾಡಿತ್ತು. ಧರ್ಮಸ್ಥಳದ ಬಗ್ಗೆ ಆರೋಪ ಮಾಡಿದವರೇ ಈಗ ಯೂಟರ್ನ್ ಹೊಡೆದಿದ್ದಾರೆ. ಇನ್ನು ಹಾಗಾದ್ರೆ ಏನ್ ಯೂಟರ್ನ್ ಹೊಡೆದಿರುವಂತದ್ದು? ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕೊಲೆ, ಅತ್ಯಾಚಾರ ಆಗಿದೆ. ಗಂಭೀರ ಆರೋಪವನ್ನ ಮಾಡಿದ್ದ burude gang ಇವಾಗ ಉಲ್ಟಾ ಹೊಡೆದಿರುವಂತದ್ದು, ಯೂಟರ್ನ್ ಹೊಡೆದಿದ್ದಾರೆ. ಗಂಭೀರ ಆರೋಪವನ್ನ ಮಾಡಿದ್ದ burude gang ಧರ್ಮಸ್ಥಳದ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಸ್ಕ್ ಮ್ಯಾನ್ SIT ಅಧಿಕಾರಿಗಳ ಮುಂದೆ ಎಲ್ಲಾ ವಿಷಯವನ್ನ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಇಲ್ಲಿ mahesh shetty timarodi ಹಾಗೆ ಮಟ್ಟಣ್ಣನವರ್, vithal gowda, ಇನ್ನು ಸಾಕಷ್ಟು ಜನರ ಹೆಸರು ಕೂಡ ಇದರಲ್ಲಿ ತಳುಕು ಹಾಕಿಕೊಂಡಿತ್ತು. ಈಗ ಇವರೆಲ್ಲರೂ ಕೂಡ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಧರ್ಮಸ್ಥಳ ಪ್ರಕರಣ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೇ ಸದ್ದು ಮಾಡಿತ್ತು. ಈಗ ಧರ್ಮಸ್ಥಳದ ಬಗ್ಗೆ ಯಾರೆಲ್ಲ ಆರೋಪವನ್ನ ಮಾಡಿದ್ದಾರೆ ಅವರೆಲ್ಲ ಇವಾಗ ಯೂಟರ್ನ್ ಹೊಡೆದಿದ್ದಾರೆ. ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕೊಲೆಯಾಗಿದೆ, ಅತ್ಯಾಚಾರ ಆಗಿದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ರು ಬುರುಡೆ ಗ್ಯಾಂಗ್. ಈಗ ಕಾಡಿನಿಂದ ಬುರುಡೆ ತಂದಿದ್ದ ಬುರುಡೆ ಗ್ಯಾಂಗ್ ಶವ ಹೂತಿಟ್ಟ ಕೇಸ್ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನ್ಯಾಯಾಲಯ ಮೊರೆ ಹೋದ ತಿಮರೋಡಿ ಮತ್ತು ಟೀಮ್, ಇನ್ನು mahesh shetty timarodi ಹಾಗೂ girish mattannavar, t jayanth ಮತ್ತು vithal gowda ನ್ಯಾಯಾಲಯ ಮೊರೆ ಹೋಗಿದ್ದಾರೆ. ಬುರುಡೆ ಗ್ಯಾಂಗ್ಗೆ ಕಾಡ್ತಾ ಇದೆಯಾ ಹಾಗಾದ್ರೆ ಬಂಧನದ ಭೀತಿ? ಇನ್ನು chinnayya ಜೈಲು ಪಾಲಾಗ್ತಾ ಇದ್ದಂತೆ ಗ್ಯಾಂಗ್ಗೆ ಇಲ್ಲಿ ಡವಡವ ಶುರುವಾಗಿದೆ. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ಈ ಕೇಸ್ ರದ್ದತಿಗೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ mahesh shetty timarodi, girish mattannavar ಹಾಗೆ t jayanth ಮತ್ತು vithal gowda ನ್ಯಾಯಾಲಯ ಮೊರೆ ಹೋಗಿರುವಂತದ್ದು. ಬುರುಡೆ ಗ್ಯಾಂಗ್ಗೆ ಕಾಡ್ತಾ ಇದೆಯಾ ಹಾಗಾದ್ರೆ ಬಂಧನದ ಭೀತಿ ಅನ್ನೋದು ಇಲ್ಲಿ ಪ್ರಶ್ನೆ ಎದ್ದಿರುವಂತದ್ದು. chinnayya ಜೈಲು ಪಾಲಾಗ್ತಾ ಇದ್ದಂತೆ ಈಗ ಈ ಬುರುಡೆ ಗ್ಯಾಂಗ್ಗೆ ಡವಡವ ಶುರುವಾಗಿದೆ. ಈ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಧರ್ಮಸ್ಥಳ ವಿಚಾರಣೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇದರಲ್ಲಿ ಸಾಕಷ್ಟು ಜನರ ಹೆಸರು ಕೂಡ ಕೇಳಿ ಬಂದಿತ್ತು. vithal gowda ಆಗಿರ್ಲಿ, mahesh shetty timarodi ಆಗಿರ್ಲಿ, ಸಮೀರ್ ಆಗಿರ್ಲಿ, ಹಾಗೆ ಇನ್ನು vithal gowda, mahesh shetty timarodi, mattannavar ಹೀಗೆ ಸಾಕಷ್ಟು ಜನರ ಹೆಸರು ಕೂಡ ಇದರಲ್ಲಿ ತಳುಕು ಹಾಕಿಕೊಂಡಿತ್ತು. ಈಗ ಈ ಬುರುಡೆ ಗ್ಯಾಂಗ್ಗೆ ಈಗ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಕೋರ್ಟಿಂದ ತಪ್ಪಿಸಿಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೇಕೋ ಆ ರೀತಿಯಾಗಿ ಯೂಟರ್ನ್ ಹೊಡೆದಿರುವಂತದ್ದು ಈಗ.